ಇಲ್ಲಿನ ಶೌಚಾಲಯವು ಗಬ್ಬು ನಾರುತ್ತಿದ್ದು ಅವ್ಯವಸ್ಥೆಯ ತಾಣವಾಗಿದೆ. ಕಟ್ಟಡಗಳ ಸುತ್ತಮುತ್ತ ಕೊಳಚೆ ತ್ಯಾಜ್ಯ ಸಂಗ್ರಹವಾಗಿ ಶೌಚಾಲಯದ ಸನಿಹ ಹೋಗುವುದು ಕಷ್ಟ ಸಾಧ್ಯ ಎಂಬಂತಾಗಿದೆ.
ಪಟ್ಟಣದ ಕೆಲವೆಡೆ ಶೌಚಾಲಯ, ಮೂತ್ರಾಲಯಗಳಿದ್ದರೂ ದುರ್ವಾಸನೆ ಬರುತ್ತಿದೆ ಎಂಬ ಕಾರಣಕ್ಕೆ ಸಾರ್ವಜನಿಕರು ಅವುಗಳ ಬಳಕೆ ಮಾಡುವುದು ಕಡಿಮೆಯಾಗುತ್ತಿದೆ. ಇದರಿಂದ ಹೊನ್ನಾವರ ಪಟ್ಟಣದಲ್ಲಿ ಬಹುತೇಕ ಶೌಚಾಲಯಗಳು ಇದ್ದು ಇಲ್ಲದಂತಾಗಿದೆ. ಬಾಜಾರ್ನಲ್ಲಿನ ಶೌಚಾಲಯ ತೀರಾ ದುಸ್ಥಿತಿಯಲ್ಲಿರುವುದರಿಂದ ಹೊಸದಾಗಿ ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡುವ ಅವಶ್ಯಕತೆ ಇದೆ. ನಿರ್ವಹಣೆ ಇಲ್ಲದೆ ಕಟ್ಟಡಗಳ ಸುತ್ತಮುತ್ತ ಕೊಳಚೆ, ತ್ಯಾಜ್ಯ ಸಂಗ್ರಹವಾಗುತ್ತಿದೆ. ಸಾರ್ವಜನಿಕ ಶೌಚಾಲಯಗಳು ಹಾಗೂ ಮೂತ್ರಾಲಯಗಳು ಸ್ವಚ್ಛತೆ ಇಲ್ಲದ ಕಾರಣ ಜನರು ಬಳಕೆಗೆ ಹಿಂದೇಟು ಹಾಕುತ್ತಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರಾದ ಸದಾನಂದ್ ಅವರು ಮಾತನಾಡಿ, ಇಲ್ಲಿ ಮೂತ್ರಖಾನೆಗೆ ಹೋದರೆ ರೋಗಗಳು ಬರುತ್ತೇನೋ ಅಂತ ಯಾರೂ ಸಹ ಹೋಗುವುದಿಲ್ಲ. ಗಬ್ಬು ವಾಸನೆ ಆಗಿಬಿಟ್ಟಿದೆ. ಪಟ್ಟಣ ಪಂಚಾಯಿತಿಯವರು ಪ್ರತಿದಿನ ಸ್ವಚ್ಛತೆ ಮಾಡುವುದಿಲ್ಲ. ಈ ಬಗ್ಗೆ ಸಂಬಂಧಿಸಿದವರಿಗೆ ಮನವಿ ಕೊಟ್ಟರೂ ಸಹ ಪ್ರಯೋಜನವಾಗಿಲ್ಲ ಎಂದರು.
ಇಲ್ಲಿ ಮೂತ್ರಖಾನೆ ಒಂದೇ ಇದೆ. ಅಲ್ಲಿ ಹೋಗಬೇಕಾದ್ರೆ ನಮಗೆ ಸರಿಯಾಗೋದೇ ಇಲ್ಲ. ಯಾಕಂದರೆ ಆ ರೋಗ ನೋಡ್ರೆ ಯಾರಿಗೂ ರೋಗ ಬರ್ಬೋದು. ನಾವು ಹುಚ್ಚೆ ಹೋದರೆ ಏನಿಲ್ಲ, ಅವರು ಅದು ಸರಿಯನ್ನು ಮಾಡ್ಲಿಕ್ಕೆ ಹೇಳಿ ನಮ್ಮ ದಿನಕರ್ ದೇಸಾಯಿ ಇವರಿಗೆಲ್ಲ ಹೇಳಿ, ದಿನಕರ್ ಶೆಟ್ಟರಿಗೆಲ್ಲ ಹೇಳಿ ಬಂದು ಒಂದು ಸಲ ನೋಡ್ಕೊಂಡು ಹೋಗಿದ್ದಾರೆ. ಆದರೂ ಅವರು ಇಲ್ಲಿ ತಗೊಳ್ಳೋದಿಲ್ಲ. ಮುನ್ಸಿಪಾಲ್ಟಿಯವರು ಥರ್ಡ್ ಕ್ಲಾಸ್ ಹೋಗಾರೆ, ನೋಡಿಕೊಂಡು ಏನು ಮಾಡೋದಿಲ್ಲ. ಅವರು ಇದ್ದುಕೊಂಡು ನಾನು ಲೈಕ್ ಆಗಿ ಹೋಗಾರೆ, ಎಲ್ಲ ಹಣದ ಮೇಲೆ ಇದ್ದಾರೆ. ಯಾರು ಮುನ್ಸಿಪಾಲ್ಟಿಯವರು. ನಾವು ಸ್ವತಃ ನೋಡಿದ್ದೇವೆ ಮೊದಲ.
ಬರ್ತಾ ಇಲ್ವಾ?
ಕ್ಲೀನಿಂಗ್ ಸರಿಯಾಗಿ ಬರೋದಿಲ್ಲ. ಬಂದರೆ ಬರ್ತಾರೆ, ಒಂದು ಸಲ ಬರ್ತಾರೆ, ಮತ್ತು 15 ದಿವಸ ಒಂದು ಸಲ ಬರೋದು. ಎಷ್ಟು ಏನು ಇಲ್ಲ, ಏನು ರಿಪೇರಿ ಮಾಡಬೇಕು. ಇಲ್ಲದೆ ನಾವು ಜನ ಸಾರ್ವಜನಿಕ ಆದರೂ ಸ್ವಲ್ಪ ಹಣ ಕೊಡಿ, ಇಲ್ಲಿ ಸರಿ ಮಾಡ್ತೇವೆ, ಅದನ್ನು ಹೇಳುದಿಲ್ಲ ಅವರು.
ಇನ್ನೋರ್ವ ಪಟ್ಟಣದ ಅಂಗಡಿಕಾರ ರಾಮಚಂದ್ರ ಅವರು ಮಾತನಾಡಿ, ಶೌಚಾಲಯ ಶಾಲೆಯ ಹತ್ತಿರ ಇರುವುದರಿಂದ ಸಣ್ಣ ಮಕ್ಕಳಿಗೆ ಸಾಂಕ್ರಾಮಿಕ ರೋಗ, ಡೆಂಗ್ಯೂ ಜ್ವರ ಬರುವ ಸಾಧ್ಯತೆ ಇರುತ್ತದೆ. ಆದರೆ ಪಟ್ಟಣ ಪಂಚಾಯತ್ ಅವರು ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ ಎಂದು ಆರೋಪಿಸಿದರು.
ಟಾಯ್ಲೆಟ್ ಮಾಡಿರೋದು ಅವೈಜ್ಞಾನಿಕ. ಇಲ್ಲಿ ಹತ್ತಿರದಲ್ಲೇ ಸ್ಕೂಲ್ ಇದೆ. ಪಾಪ ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೆ ಡೆಂಗ್ಯೂ ಗಿಂಗ್ಯೂ ಬರೋದು ಚಾನ್ಸಸ್ ಇರ್ತದೆ. ಮಾಡಿದ್ರೂ ಪರವಾಗಿರಲಿಲ್ಲ, ತುಂಬ ಕ್ಲೀನ್ ಇಡಬೇಕಿತ್ತು. ತುಂಬ ಕ್ಲೀನ್ ಇಟ್ಟಿದ್ರೆ ಏನೂ ಪ್ರಾಬ್ಲಮ್ ಇರಲಿಲ್ಲ.
ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.